ನಮಸ್ಕಾರ, ನಿಮ್ಗೊಂದು ಪ್ರಶ್ನೆ, ಮೊಸರು ಶೀತನಾ ಉಷ್ಣನಾ? ಬನ್ನಿ ತಿಳಿಯೋಣ. ಬೇಗ ನನ್ನ ಫಾಲೋ ಮಾಡಿ so that you don't miss such interesting content. Okay, basically ತುಂಬ ಜನ ಮೊಸರು ಶೀತ ಅಂತ ತಿಳ್ಕೊಂಡಿದ್ದಾರೆ, ಬಟ್ ಇನ್ ರಿಯಾಲಿಟಿ ಮೊಸರು ಉಷ್ಣ ಗುಣವನ್ನು ಹೊಂದಿರುತ್ತೆ. ಹೌದು, ಹಾಟ್ ಇನ್ ಪೊಟೆನ್ಸಿ ಮತ್ತೆ ಹೆವಿ ಫಾರ್ the digestion, ಅಂದ್ರೆ ಬೇಗ ಜೀರ್ಣ ಆಗೋದಿಲ್ಲ. ನಮ್ಮ ಸಂಹಿತೆಯಲ್ಲಿ ನಮ್ಮ ಆಚಾರ್ಯರು ಹೇಳಿರೋ ಪ್ರಕಾರ ಮೊಸರಿನ ಬೇರೆ ಗುಣಗಳು ಏನಪ್ಪಾ ಅಂತಂದ್ರೆ, ಒಂದು ಡೈಜೆಷನ್ ಇಂಪ್ರೂವ್ ಮಾಡುವಂತಹ ಕೆಪಾಸಿಟಿ, ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡುವಂಥ ಕೆಪಾಸಿಟಿ, ಬಲವರ್ಧನೆಗೆ, ಬಾಡಿ ನರಿಶ್ಮೆಂಟ್ಗೆ, ಈವನ್ ವೆಯ್ಟ್ ಇನ್ಕ್ರೀಸ್ ಮಾಡುವಂತಹ ಗುಣವೂ ಸಹ ಈ ಮೊಸರಲ್ಲಿ ಇರುತ್ತೆ. ಅದಲ್ಲದೆ ವಾತ ದೋಷವನ್ನ ಶಮನವೂ ಸಹ ಮಾಡುತ್ತೆ. ಗೊತ್ತಾಯ್ತಲ್ಲ? ಈಗಲೇ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಮ್ಯಾಜಿಕಲ್ ಬೆನಿಫಿಟ್ಸ್ ಆಫ್ ಮೊಸರನ್ನ ತಿಳಿಸ್ಕೊಡಿ. ಮತ್ತೆ ಯಾವ ಟೈಮಲ್ಲಿ ಮೊಸರು ತಗೋಬಾರ್ದು ಇದು ನಿಮಗೆ ಗೊತ್ತಿದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಈ ವಿಷಯದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Until then, follow for more. Jai Dhanvantari.